ಸರ್, ನಾನು ವೆಂಕಟೇಶ್ ಅಂತ, ಸಾಮಾನ್ಯರಲ್ಲಿ ಸಾಮಾನ್ಯ ಪ್ರಜೆ. ಏನೋ ಸೋಷಿಯಲ್ ಸರ್ವಿಸ್ ಕನ್ಸರ್ನ್ ಇಟ್ಕೊಂಡು ಒಂದು ನಾಲ್ಕು ಮಾತಾಡ್ತಾ ಇದ್ದೀನಿ. ಏನಂತಂದರೆ, ಮೊನ್ನೆ ಈ ಶಾಲೆ ಒಂದು ಕ್ರೀಡಾಂಗಣದಲ್ಲಿ ನಡೆದ ಗಲಾಟೆಯಲ್ಲಿ ಬಿ ಒ ಮತ್ತು ಶಾಸಕರು ಅವರು ನಮ್ಮನ್ನು ಪ್ರಥಮ ಪ್ರಜೆ ಇಬ್ಬರು ಹೊಡೆದಾಡ್ಕೊಂಡಿರೋ ವಿಷಯಕ್ಕೆ ನಮ್ಮದೊಂದು ಸ್ವಲ್ಪ ಅಸಮಾಧಾನ ಇದೆ. ಅಲ್ಲಿ ಸ್ಟೂಡೆಂಟ್ಗಳು ಇರ್ತಾರೆ, ಕಾಲೇಜ್ ವಿದ್ಯಾರ್ಥಿಗಳಿದ್ರು, ಅವ್ರ ಮುಂದೆ ಇವರು ಗೌರವತ್ವ ಇತ್ತು. ಒಬ್ಬರು ಗುರುಗಳು, ಜನಗಳಿಗೆ ಮಾದರಿ ಆಗಬೇಕಾದಂಥ ಒಬ್ಬ ಮಾದರಿ ಆಗುವಂಥ ಗುರುಗಳು, ಇನ್ನೊಬ್ಬರು ತಾಲೂಕಿಗೆ ಸಮಾಜ ಸೇವೆ ಮಾಡಬೇಕು, ಸಾ ತಾಲೂಕಿಗೆ ಸಾರ್ವಜನಿಕರಿಗೆ ನ್ಯಾಯ ಒದಗಿಸುವಂಥ ಒಬ್ಬ ಪ್ರಥಮ ಪ್ರಜೆ. ಇವರಿಬ್ಬರು ಸಮನ್ವಯತೆಯಿಂದ ಮೊನ್ನೆ ಕಿತ್ತಾಡ್ಕೊಂಡಿದ್ದಾರೆ. ಈ ಕಿತ್ತಾಡ್ಕೊಂಡಿದ್ದು ನೋಡಿದ್ರು ವಿದ್ಯಾರ್ಥಿಗಳು ಇವರಿಂದ ಏನು ಪಾಠ ಕಲಿತಾರೆ? ಇವರು ಕ್ರೀಡಾ ಮನೋಹರ ಕ್ರೀಡಾ ಸ್ಪೋರ್ಟ್ಸ್ ಓಪನ್ ಮಾಡಕ್ ಬಂದು ಇವ್ರು ಮನರಂಜನೆ ನೋಡಕ್ ಬಂದಿದ್ರ ವಿದ್ಯಾರ್ಥಿ ವಿದ್ಯಾರ್ಥಿಗಳು. ಇವರಿಂದ ಮಕ್ಳು ಏನ್ ಕಲಿತಾರೆ? ಇವರು ಸಾರ್ವಜ ಸಾರ್ವಜನಿಕರಿಗೆ ಏನ್ ಕೊಡ್ತಾರೆ? ಇವರಿಬ್ಬರಲ್ಲೂ ಏನಾಗಿದೆ ಅಂದ್ರೆ, ತಾಲೂಕಲ್ಲಿ ಅಧಿಕಾರಿಗಳ ಸಮನ್ವಯತೆ ಕಮ್ಮಿ ಆಗಿದೆ. ಅಧಿಕಾರಿಗಳ ಸಮನ್ವಯತೆ ಇಲ್ಲ ಅಂದಮೇಲೆ ಇವರ ಅಭಿವೃದ್ಧಿ ಏನ್ ಮಾಡ್ತಾರೆ? ಇಬ್ರು ಒಬ್ಬರೊಬ್ಬರಿಗೂ ಹೊಂದಾಣಿಕೆ ಇದ್ರೆ ಅಧಿಕಾರಿಗಳಾಗ್ಲಿ ತಪ್ಪು, ಅಧಿಕಾರಿಗಳದ್ದು ತಪ್ಪೆ ಮಾತಾಡಿದ್ದು, ಸಾರ್ ಇವರು ಎಮ್ ಎ ಶಾಸಕರದ್ದು ತಪ್ಪೆ. ಸಮನ್ವಯತೆಯಿಂದ ಕೇಳಬೇಕು. ಸಾರ್ವಜನಿಕ ಪ್ರತಿನಿಧಿ ಅವರಿಗೆ ಸಂಯಮ, ತಾಳ್ಮೆ ಎರಡೂ ಇರಬೇಕು. ಅವೆರಡೂ ಇದ್ದಲೆ ಇನ್ನೊಬ್ಬರ ಮೇಲೆ ಕೂಗಾಡಿದ್ರೆ ಯಾವುದೇ ಕೆಲಸ, ಯಾವುದೇ ಅಭಿವೃದ್ಧಿ ಆಗಲ್ಲ. ಯಾವುದು ಅಭಿವೃದ್ಧಿ ಆಗಲ್ಲ ಅಂದ್ರೆ ಊರು ಹಾಳೂರಾಗುತ್ತೆ. ಇಬ್ಬರಿಗೂ ಕೋಆರ್ಡಿನೇಷನ್ ಇದ್ರೆ ಮಾತ್ರ ಯಾವುದೇ ಅಧಿಕಾರಿಗಳಾಗಲಿ ತಮ್ಮ ಜವಾಬ್ದಾರಿನ ಅರಿತುಕೊಂಡು, ಶಾಸಕರು ತಮ್ಮ ಜವಾಬ್ದಾರಿನ ಅರಿತುಕೊಂಡು ಇಂಥ ತಪ್ಪುಗಳನ್ನು ಮಾಡಬಾರ್ದು. ತಪ್ಪು ಮಾಡೋದು ಪ್ರತಿಯೊಬ್ಬ ಮನುಷ್ಯನು ತಪ್ಪು ಮಾಡ್ತಾನೆ. ಸಾವಿಲ್ಲದ ಮನೆ ಇಲ್ಲ, ತಪ್ಪು ಮಾಡೋದು ಮನುಷ್ಯ ಇಲ್ಲ. ಅವೆಲ್ಲ ಇದ್ದು ತಿಳ್ಕೊಂಡು ತಿದ್ದಿ ಮುಂದೆ ಈ ರೀತಿ ಆಗ್ಬಾರ್ದು. ಶಾಸಕರದ್ದು ಇದೇ ರೀತಿ ಒಂದು ಮೂರ್ನಾಲ್ಕು ಸರಿ ನಾಲ್ಕು ಕಂಡಂಗೆ ಆಗಿದೆ. ಕೆ ಡಿ ಪಿ ಮೀಟಿಂಗ್ ಆಗಿದೆ, ದೇವಸ್ಥಾನದ ಉತ್ಸವ ಮಾಡುವಾಗ ಅಧಿಕಾರಿಗಳ ಮೇಲೆ ಕೂಗಾಡಿದ್ದಾರೆ. ಕೂಗಾಡಿದ್ರೆ ಸಮಸ್ಯೆ ಬಗೆಹರಿಯಲ್ಲ. ಅಧಿಕಾರಿಗಳನ್ನ ಜೊತೆ ಗೂಡ್ಸ್ಕೊಂಡು ಕರ್ಕೊಂಡು ಹೋದ್ರೆ ನಮ್ಮ ಊರು ಉದ್ಧಾರ ಆಗುತ್ತೆ, ಊರು ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ, ಇದಾಗುತ್ತೆ. ಸಮನ್ವಯತೆ ಇಲ್ಲ ಅಂತಂದ್ರೆ ಯಾವ ಈ ಅಧಿಕಾರಿ ಹೋಗ್ತಾರೆ, ಇನ್ನೊಬ್ಬ ಬರ್ತಾರೆ. ಶಾಸಕರು ಈಗ ಹಿಂದೆ ಬೇರೆ ಇದ್ರು, ರುದ್ರೇಶ್ ಗೌಡ್ರು ಇದ್ರು, ಇವ್ರು ಬಂದಿದ್ದಾರೆ. ಹಿಂದೆ ಲಿಂಗೇಶ್ ಇದ್ರು, ಇವ್ರು ಬಂದಿದ್ದಾರೆ. ಹಿಂಗೆ ಒಬ್ರೊಬ್ರು ರೊಟೇಷನ್ ಆಗ್ತಿರುತ್ತೆ. ಆದ್ರೆ ನಮಗೆ ಬೇಕಾದ್ರೆ, ಸಾರ್ವಜನಿಕರು ಬೇಕಾದ್ರೆ ಅಧಿಕಾರ ಅಲ್ಲ, ಇದು ಸೇವೆ. ಅವ್ರಿಗೆ ನಮ್ಗೆ ನಮ್ದು ಅಭಿವೃದ್ಧಿ ಬೇಕಾದ್ರೆ, ಸಾರ್ವಜನಿಕರು ಬೇಕಾಗಿರೋದು ಅಭಿವೃದ್ಧಿ. ಆ ಅಭಿವೃದ್ಧಿನ ಕಡೆ ಇವರು ಹೆಚ್ಚು ಗಮನ ಕೊಡ್ಲಿ. ಇಬ್ಬರು ಸಮನ್ವಯತೆಯಿಂದ ಹೋಗ್ಲಿ. ಇನ್ನು ಮುಂದೆ ಯಾರು ತಪ್ಪು ಮಾಡೋದು ಅಂತೇಳಿ ಅನುಸರಿಸ್ಕೊಂಡು ಹೋಗ್ಬೇಕಾದ ಜವಾಬ್ದಾರಿ ನಮ್ಮ ಶಾಸಕರದ್ದು ಇದೆ, ಅಧಿಕಾರಿಗಳದ್ದು ಇದೆ. ಇವರಿಬ್ಬರು ಸಮನ್ವಯತೆಯಿಂದ ಮುಂದೆ ಹೋಗಿ ನಮ್ಮ ಬೇಲೂರಿನ ಸಾರ್ವಜನಿಕರಿಗೆ ಎಷ್ಟು ಸಾಧ್ಯವೋ ಅಷ್ಟು ಅನುಕೂಲ ಮಾಡಿಕೊಡ್ಲಿ, ಊರನ್ನ ಅಭಿವೃದ್ಧಿ ಮಾಡಲಿ. ಇನ್ನೇನು ಹೇಳಕ್ಕಾಗಲ್ಲ ಹೆಚ್ಚಿಗೆ. ನಾವು ಹೆಚ್ಚಿಗೆ ಪಕ್ಷ ಪಕ್ಷಾತೀತವಾಗಿ ಮಾತಾಡ್ತಾ ಇದ್ದೀನಿ. ಅಭಿವೃದ್ಧಿ ಮಾಡಿದ್ರೆ ಅವರೇ ದೊಡ್ಡ ನಾಯಕ, ಅವರು ನಮ್ಮ ಪ್ರಜೆ. ಯಾರು ಅಭಿವೃದ್ಧಿ ಮಾಡ್ತಾರೆ ಅವರೇ ನಮ್ಮ ಊರಿನ ಪ್ರಜೆ. ಆ ಅಭಿವೃದ್ಧಿ ಕಡೆ ಹೆಚ್ಚು ಗಮನ ಕೊಡ್ಲಿ, ಹೆಚ್ಚು ಸಾರ್ವಜನಿಕರಿಗೆ ಸೇವೆ ಮಾಡುವಂತ ಭಾಗ್ಯ ಅವ್ರಿಗೆ ಕೊಡ್ಲಿ ಅಧಿಕಾರಿಗಳು.